ಎಲ್ಲರಿಗೂ ನಮಸ್ಕಾರ. ಈಗ ಎಚ್ ಎನ್ ಚಂದ್ರಶೇಖರ್ ಅವರ ವಿಡಿಯೋಕ್ಕೆ ಪ್ರತಿಕ್ರಿಯೆ ಭಾಗ ಎರಡು. ನಾನು ಹಿಂದಿನ ವಿಡಿಯೋದಲ್ಲಿ ಅವರು ಲಿಂಗಾಯತ ಲಿಂಗವಂತ ಪದದ ಬಗ್ಗೆ ಹೇಳಿರುವ ವಿಚಾರವನ್ನು ನಾನು ಮಂಡನೆ ಮಾಡಿದೆ. ಈಗ ಅದರ ಉದ್ದೇಶ ಏನು ಅಂದರೆ, ಲಿಂಗ ಲಿಂಗಾಯತ ಅನ್ನೋ ಪದ ಬಂದೇ ಇಲ್ಲ, ಲಿಂಗವಂತ ಅನ್ನೋದು ಒಂದೇ ಸಾರಿ ಬಂದಿದೆ, ಆಮೇಲೆ ಅದು ಕ್ರಿಯಾಪದ ಹೀಗೆ ಅಂತ ಹೇಳಿದ್ದು ಅವರು ಯಾಕೆ ಹೇಳಿದರು, ಕೇವಲ ವೀರಶೈವ ಪದವನ್ನಷ್ಟೇ ಯಾಕೆ ಮುಂದಿಟ್ರು, ಅದರ ಉದ್ದೇಶ ಏನು ಅನ್ನೋದನ್ನ ಇಲ್ಲಿ ಅರ್ಥ ಮಾಡ್ಕೋಬಹುದು. ನೋಡಿ, ಈ ಇಲ್ಲಿ ನಾನು ಕೆಲವು ಪಾಯಿಂಟ್ ಬೈ ಪಾಯಿಂಟ್ ಹೇಳ್ತಾ ಹೋಗ್ತೀನಿ. ಮೊದಲನೇದು, Veerashaiva Lingayatha ಎಂಬ ಈ ಅಭಿನ್ನ ಧರ್ಮವು ಹಿಂದೂ ಧರ್ಮದಿಂದ ಅಭಿನ್ನವಾದ ಸನಾತನ ಧರ್ಮವೇ ಆಗಿದೆ. ಇದು ಬಸವವಾದಿಗಳು ಆರೋಪಿಸುವಂತೆ ವೇದ ಮಾರ್ಗಿ ಸನಾತನ ಹಿಂದೂ ವಿರೋಧಿ ಅಥವಾ ಅದರಿಂದ ಭಿನ್ನವಾದ ಬೇರೆಯದೇ ಆದ ಸ್ವತಂತ್ರ ಧರ್ಮ ಅಲ್ಲ. ಹತ್ತೊಂಬತ್ ನೂರ ಒಂದರಲ್ಲಿ ವೀರಶೈವ ಮಹಾಸಭಾ ಸ್ಥಾಪನೆಯಾದಾಗ ಹಾನಗಲ್ ಕುಮಾರಸ್ವಾಮಿಗಳು ಇದನ್ನ ಸ್ಪಷ್ಟಪಡಿಸಿರುವರು. ಬಸವಣ್ಣ ಹನ್ನೆರಡನೇ ಶತಮಾನದಲ್ಲಿ ಹೊಸದಾಗಿ ಈ Veerashaiva Lingayatha ಧರ್ಮವನ್ನ ಸ್ಥಾಪಿಸಲಿಲ್ಲ, ಅಂದ್ರೆ ಆತನೇ ಹೊಸದಾಗಿ ಸ್ಥಾಪಿಸಲಿಲ್ಲ. ಬಸವಣ್ಣ ತನಗೂ ಮುನ್ನಾ ಕಾಲದಿಂದಲೂ ಇದ್ದುಕೊಂಡು ಬಂದಂಥ ಧರ್ಮವನ್ನ ಪುನರುದ್ಧಾರ ಅಥವಾ ಪುನರುತ್ಥಾನ ಮಾಡಿದರು. ಆ ಧರ್ಮ ಚಂದ್ರಶೇಖರ್ ಪ್ರಕಾರ ಅದು ವೀರಶೈವ ಧರ್ಮ. ಇದಕ್ಕೆ ಸಾಕ್ಷಿಯಾದ ಹನ್ನೆರಡನೇ ಶತಮಾನದ ಕಲಚುರಿ ಬಿಜ್ಜಳನ ಕಾಲದ ಶಾಸನವನ್ನು ಆಧರಿಸಿ ಬ್ರಿಟಿಷ್ ಎನ್ಸೈಕ್ಲೋಪೀಡಿಯಾ ಈ ಅಂಶವನ್ನ ಸ್ಪಷ್ಟಪಡಿಸಿದೆ ಅಂತ ಹೇಳ್ತಾರೆ. ಆಮೇಲೆ ಎನ್ಸೈಕ್ಲೋಪೀಡಿಯಾದ ಬಗ್ಗೆ ಹೇಳ್ತಾರೆ, ಬಹಳ ದೊಡ್ಡ ಸ್ಕಾಲರ್ಸ್ಗಳು, ಅವರನ್ನ ನಾವು ಸುಲಭವಾಗಿ ತಗೊಳಲ್ಲ, ಅವ್ರು ಹೇಳ್ತಕ್ಕಂಥದ್ದು ನಿಜ ಅಂತ ನಾವು ಒಪ್ಬೇಕಾಗ್ತತಿ ಇತ್ಯಾದಿ ಮಾತುಗಳನ್ನ ಅವರು ಹೇಳ್ತಾರೆ. ಚಂದ್ರಶೇಖರ್ ಅವರು ಸನಾತನ ಹಿಂದೂ ಧರ್ಮಕ್ಕೆ ಅನುಗುಣವಾದ ವೀರಶೈವ, ಆ ಅಂದ್ರೆ ಈಕ್ವಲ್ಸ್ ಟು ಅಲ್ಲಿ ಲಿಂಗಾಯತ ಅಂತ. ಲಿಂಗಾಯತವು ಅಂದ್ರೆ ವೀರಶೈವವು, ಲಿಂಗಾಯತ ಅನ್ನೋದು ಅವ್ರ ಪ್ರಕಾರ ಧರ್ಮ ಅಲ್ಲ, ಅದನ್ನು ನಾನು ಒಪ್ತೇನೆ, Veerashaiva Lingayatha. ಯಾಕಂದ್ರೆ ನಾವಾಗ್ಲೇ ನೋಡಿದಂತೆ ಲಿಂಗಾಯತ ಪದ ಅದು ವ್ಯಷ್ಟಿವಾಚಿಯಾದ ಪದ, ಒಂದು ಕಡೆ ಮಾತ್ರ ಧರ್ಮವಾಚಿಯಾಗಿ ವ್ರತವಾಚಿಯಾಗಿ ಬಂದಿದೆ, ಬಹಳ ಅತಿ ವಿರಳಾತಿ ವಿರಳವಾಗಿ ಆ ಪದ ಬಳಕೆಯಾಗಿದೆ. ಆದ್ರೆ ವೀರಶೈವ, ನಿಜ ವೀರಶೈವ, ವೀರಶೈವ ದೀಕ್ಷೆ, ವೀರಶೈವ ಸಂಪನ್ನ, ಘನವೀರ ಶೈವ, ಈ ಪದಗಳು ಸಾಕಷ್ಟು ವಚನಕಾರರಲ್ಲಿ ಬಂದಿರೋದ್ರಿಂದ, ಆಮೇಲೆ ವೀರಶೈವ ಅನ್ನುವ ಪದ ಒಂದು ವ್ರತ ಮತ ಆ ಅರ್ಥದಲ್ಲಿ ಅದು ಹೆಚ್ಚು ಬಳಕೆಯಾಗಿರೋದ್ರಿಂದ, ಮತ್ತು ಶರಣರು ಬಸವ ಚನ್ನಬಸವಣ್ಣನಾದಿ ಬೇರೆಲ್ಲ ಶರಣರು ಕೂಡ ಶೈವವನ್ನ ಸನಾತನ ಶೈವ, ಅದು ಭವಿಶೈವ ಅಂತ ಹೇಳಿ ಆ ಸನಾತನ ಶೈವರನ್ನ ಭವಿಶೈವರನ್ನ ಅವರು ಖಂಡಿಸ್ತಾ, ಮತ್ತು ಆ ಭವಿಶೈವರಿಗೆ ಸಂಬಂಧಪಟ್ಟ ಸ್ಥಾವರ ಲಿಂಗವನ್ನು ಖಂಡಿಸ್ತಾ ಹ್ಮ್ ಈ ವೀರಶೈವವನ್ನು ಅವರು ಎತ್ತಿಡಿತಾರೆ.
ನೋಡಿ, ಇಲ್ಲಿ ಚಂದ್ರಶೇಖರ್ ಅವರು ಏನ್ ಮಾಡ್ತಾರೆ, ಸ್ಥಾವರಲಿಂಗವನ್ನು ವೀರಶೈವರಿಗೆ ಅಸೋಸಿಯೇಟ್ ಮಾಡೋದ್ರ ಹಿಂದಿನ ಉದ್ದೇಶ ಇಷ್ಟೇ, ಅವರು ಒಂದು ಚಾರಿತ್ರಿಕ ಎಳೆಯನ್ನ ಡಿಲಿಂಕ್ ಮಾಡ್ತಾ ಇದಾರೆ ಅಂತ ನನಗನ್ನಿಸ್ತದೆ. ಏನಂದ್ರೆ, ಯಾರು ಬಸವಣ್ಣನವರ ಕಾಲಕ್ಕೆ, ವಚನಕಾರರ ಕಾಲಕ್ಕೆ ಶೈವರಾಗಿದ್ದರೋ ಅವರು ವಚನಕಾರರಿಂದಲೇ ಸೃಷ್ಟಿಯಾಗಿರ್ತಕ್ಕಂಥ ವೀರಶೈವ ಪದವನ್ನ ಎತ್ತಿಕೊಂಡು ತಾವು ಅದನ್ನು ಅನ್ವಯಿಸಿಕೊಂಡು ಅದರ ಆ ಸಂಪ್ರದಾಯದ, ಅಂದ್ರೆ ವೀರಶೈವ ಸಂಪ್ರದಾಯದ ಇನ್ಹೆರಿಟರ್ಸ್ ತಾವು ಆ ಅಂತ ಹೇಳ್ಬಿಟ್ಟು ಅದನ್ನ ಅವರು ವಚನೋತ್ತರ ಕಾಲ, ಅಂದ್ರೆ ಬಸವೋತ್ತರ ಕಾಲ, ಶರಣೋತ್ತರ ಕಾಲ, ಹನ್ನೆರಡನೇ ಶತಮಾನದ ನಂತರ ಅವರು ಆ ಪದವನ್ನು ಅವರು ಅನ್ವಯಿಸಿಕೊಂಡಿದ್ದಾರೆ. ಆದರೆ ಇಂಟ್ರೆಸ್ಟಿಂಗ್ಲಿ ಅವರು ಆಕ್ಚುಲಿ ಶೈವರವರು. ಅವರ ಪಂಥಗಳ ಬಗ್ಗೆ ನಾವು ಹಿಂದಿನ ವಿಡಿಯೋಗಳಲ್ಲಿ ನಾನು ಚರ್ಚೆ ಮಾಡಿದ್ದೇನೆ. ಕಾಳಮುಖ, ಪಾಶುಪಥ, ಲಾಕುಳ, ಇದು ಅವರ ಮೂಲ ಪರಂಪರೆಯ ಹೆಸರುಗಳು. ಅವೆಲ್ಲವೂ ಶೈವ ಶಾಖೆಗಳು. ಮೂಲತಃ ಈ ಶೈವರಾಗಿರ್ತಕ್ಕಂಥ ಅವರು ಈ ಶರಣರಿಂದ ಹುಟ್ಟಿರ್ತಕ್ಕಂಥ ವೀರಶೈವ ಪದವನ್ನ ಬಳಕೆ ಮಾಡಿಕೊಂಡು ತಾವು ಅದನ್ನು ಅನ್ವಯಿಸಿಕೊಂಡು ತಾವು ಅದರ ವಾರಸುದಾರರು ಅಂತ ಮುಂದೆ ಅವ್ರು ಹೇಳ್ಕೊಂತ ಬಂದಿರತಕ್ಕಂಥದ್ದು ಉಂಟು. ಆದರೆ ಶರಣ ಪರಂಪರೆ ಅದು ಅಲ್ಲಿಗೆ ಅದು ಸ್ಥಗಿತವಾಯಿತು. ಅದರ ಮುಂದೆ ನಿತ್ಯ ಜೀವನದ ಎಲ್ಲ ಕ್ರಮಗಳನ್ನ, ಭಕ್ತ ಲೋಕವನ್ನ ಹಿಡಿದುಕೊಂಡು ತಾವು ವೀರಶೈವ ಗುರುಗಳು, ವೀರಶೈವ ಜಂಗಮರು ಅಂತ ಹೇಳ್ಕೊಂಡು ಬಂದಿರತಕ್ಕಂಥವ್ರು ಇವರು. ಯಾರು ಇವತ್ತೇನು ಪಂಚಪೀಠಾಧೀಶ್ವರರು ಇದ್ದಾರಲ್ಲ ಇವರು. ಹಾಗಾಗಿ ಮೂಲತಃ ಶೈವರಾದ ಪಂ ಪೀಠಾಚಾರ್ಯರು ಅಥವಾ ಪೀಠಾಚಾರ್ಯ ಪರಂಪರೆಯವರು ಮುಂದೆ ವೀರಶೈವದ ವಾರಸುದಾರರಾಗಿರ್ತಕ್ಕಂಥದ್ದು ಸಹಜ. ಹಾಗಾಗಿ ಇವತ್ತು ಚಂದ್ರಶೇಖರ್ ಎಚ್ ಎನ್ ಅಂತಕ್ಕಂಥವ್ರು ಏನು ವಕಾಲತ್ ಮಾಡ್ತಾ ಇದ್ದಾರೆ, ಆ ವಕಾಲತ್ತು ಅದು ಮೂಲತಃ ಶೈವ ಪರಂಪರೆಯವರ ಪರವಾದ ವಕಾಲತ್ತು. ಆ ಇವತ್ತು ಅದನ್ನ ಇವ್ರು ಬಸವವಾದಿಗಳು ಏನ್ ಮಾಡ್ತಾ ಇದಾರೆ, ತಾವು ವೀರಶೈವ ಅನ್ನುವ ಪದವನ್ನು ತಿರಸ್ಕರಿಸ್ಕೊಂಡು ಶರಣರಿಂದಲೇ ಸೃಷ್ಟಿಯಾಗಿದೆ ಇದು ಅನ್ನೋದನ್ನ ಅರ್ಥ ಮಾಡಿಕೊಳ್ಳದೆ, ನೋಡಿ ಬಸವವಾದಿಗಳ ತಪ್ಪಿರ್ತಕ್ಕಂಥದ್ದು ಇಲ್ಲಿ. ಬಸವವಾದಿಗಳು ಏನ್ ಮಾಡ್ತಾ ಇದ್ದಾರೆ, ಸರಿಯಾದ ರೀತಿಯಲ್ಲಿ ವಚನಗಳನ್ನ ಓದ್ತಾ ಇಲ್ಲ ಅವರು. ಮೇಲ್ ಮೇಲ್ ಮೇಲೆ ಓದ್ಕೊಳ್ಳೋದು ಅಥವಾ ಅದ್ರ ಅವುಗಳನ್ನ ಅರ್ಥಗಳನ್ನ ಸರಿಯಾಗಿ ಗ್ರಹಿಸದೇ ಇರ್ತಕ್ಕಂಥದ್ದು. ಗ್ರಹಿಸದೆ ವೀರಶೈವ ಪದ ಇದು ಈ ಪೀಠಾಚಾರ್ಯರದು ಅಂತ ಹೇಳಿ ಅದನ್ನ ಸಾರಾಸಗಟಾಗಿ ಅನಾಮತ್ತಾಗಿ ಅವರಿಗೆ ಅದನ್ನ ಲಗತ್ತಿಸಿ ನಮ್ಮದು ಮಾತ್ರ ಲಿಂಗಾಯತ ಅಂತ ಹೇಳಿ, ಅಂದ್ರೆ ಶರಣರದು ಮಾತ್ರ ಲಿಂಗಾಯತ, ಶರಣರು ಸ್ಥಾಪಿಸಿದ್ದು ಲಿಂಗಾಯತ, ಅದ್ರಾಗೂ ಬಸವಣ್ಣ ಸ್ಥಾಪಿಸಿದ್ದು ಲಿಂಗಾಯತ ಅನ್ನುವಂತ ಹುಸಿ ಕಲ್ಪನೆಗಳನ್ನ ಬೆಳೆಸಿಕೊಂಡು ಹೋಗ್ತಾ ಇದ್ದಾರೆ. ಈ ಹುಸಿ ಕಲ್ಪನೆಗಳು ಈ ಇಂಥವ್ರು ಅಂದ್ರೆ ಈ ಸನಾತನ ಶೈವ ಮಾರ್ಗಿಗಳೇನದಾರಲ್ಲ ಇವರು, ಅಂದ್ರೆ ಎಚ್ ಎನ್ ಚಂದ್ರಶೇಖರ್ ಅಂತವರು, ನಾನು ಸನಾತನ ಶೈವ ಮಾರ್ಗಗಳನ್ನೇ ಕರಿತೀನಿ, ಯಾಕಂದ್ರೆ ವೀರಶೈವ ಅನ್ನೋದು ಅದು ಹೊಸ ಪದ ಅಷ್ಟೇ ಅವರು ಅನ್ವಯಿಸ್ಕೊಂಡಿರ್ತಕ್ಕಂಥದ್ದು. ಈ ಸನಾತನ ಶೈವ ಮಾರ್ಗಿಗಳು ಇವರನ್ನ ಅಟ್ಯಾಕ್ ಮಾಡ್ಲಿಕ್ಕೆ, ಅಂದ್ರೆ ಬಸವವಾದಿಗಳನ್ನ ಅಟ್ಯಾಕ್ ಮಾಡ್ಲಿಕ್ಕೆ ಮೂಲ ಕಾರಣ ಇವರು ಸುಳ್ಳು ಸುಳ್ಳು ಹೇಳ್ತಕ್ಕಂಥದ್ದು, ಆಮೇಲೆ ಬಹಳ ಎಕ್ಸಾಗ್ರೇಷನಲ್ ಎಕ್ಸ್ಪ್ಲನೇಷನ್ ಕೊಡ್ತಕ್ಕಂಥದ್ದು, ಬಸವಣ್ಣನ ಬಗ್ಗೆ ವಿಪರೀತ ವೈಭವೀಕರಿಸಿ ಮಾತಾಡ್ತಕ್ಕಂಥದ್ದು, ಆ ಇವೆಲ್ಲವೂ ಕಾರಣಗಳಿದಾವೆ. ಹಾಗಾಗಿ ಇಲ್ಲಿ ವೀರಶೈವ ಪದ ಮೂಲತಃ ವಚನಕಾರರಿಂದಲೇ ಹುಟ್ಟಿರ್ತಕ್ಕಂಥದ್ದು. Veerashaiva Lingayatha ಅಂತಕ್ಕಂಥದ್ದು ಧರ್ಮದ ಹೆಸರಾಗಿ ಅದು ಅಪರೂಪಕ್ಕೆ ಬಂದಿದೆ. ಆಮೇಲೆ ಅವೆರಡೂ ಕೂಡು ಪದಗಳಾಗಿ ಯಾವುದೋ ಒಂದು ಅಜ್ಞಾತ ಕಾಲದಲ್ಲಿ ಬಳಕೆ ಆಗ್ತಾ ಬಂದಿದ್ದಾವೆ. ಅದಕ್ಕೆ ಇವರು ಏನ್ ಹೇಳಿದ್ರು, ಸಿದ್ಧಗಂಗಾ ಸ್ವಾಮಿಯರನ್ನ ಅವರು ಹೆಸರು ಹೇಳಿದ್ರು, ಅವರ ಆಗ್ರಹದ ಮೇರೆಗೆ ಅಂತ ಅವ್ರು ಹೇಳ್ತಾರೆ. ಅವರು ಅದೇನೇ ಇರಲಿ, ಒಟ್ಟಾರೆ ಈ ಪದದ ಬಳಕೆ Veerashaiva Lingayatha ಎನ್ನುವ ಕೂಡು ಪದದ ಬಳಕೆ ಇದು ಚಾರಿತ್ರಿಕವಾಗಿ ಸತ್ಯವನ್ನ ಪ್ರತಿಬಿಂಬಿಸ್ತಕ್ಕಂಥ ಒಂದು ಪದ ಇದು ಅಂತ ನಾನು ಅನ್ಕೊಂಡಿದ್ದೇನೆ. ಯಾಕಂದ್ರೆ ಲಿಂಗಾಯತ ಬಹಳ ವಿರಳಾತಿ ವಿರಳವಾಗಿ ಬಂದಿದೆ. ಅದು ವ್ಯಕ್ತಿವಾಚಿಯಾಗಿ ಎರಡು ಸರಿ ಬಂದ್ರೆ ಆಚಾರ್ಯ ಆಚಾರ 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 ವ್ರತ ಮತ ಪಂಥ ಈ ವಾಚಿಯಾಗಿ ಒಂದೇ ಸರಿ ಬಂದಿದೆ. ಅದು ಬಹಳ ವಿರಳಾತಿ ವಿರಳವಾಗಿ ಬಂದಿದೆ. ಅದು ಮುಖ್ಯ ವಚನಕಾರರಲ್ಲಂತೂ ಕಾಣದೇ ಇಲ್ಲ ಅದು. ಆದ್ರೆ ಲಿಂಗವಂತ ಅನ್ನೋ ಪದ ಮಾತ್ರ ರಗಡು ಬಂದಿದೆ. ಆದ್ರೆ ಲಿಂಗವಂತ ಅನ್ನೋದೇನಾಗಿದೆ, ಅದು ಧರ್ಮವಾಚಿಯಾಗಿ ಬಂದಿಲ್ಲ, ವ್ಯಷ್ಟಿವಾಚಿಯಾಗಿ ವ್ಯಕ್ತಿವಾಚಿಯಾಗಿ ಬಂದಿದೆ. ಈ ಕಾರಣಕ್ಕಾಗಿ ಬಸ ವಚನಕಾರರ ಕಾಲಕ್ಕೆ ಧರ್ಮವಾಚಿಯಾಗಿ ಬಂದ ಪದ ಯಾವುದಾದರೂ ಇದ್ರೆ ಅದು ಮೊಟ್ಟ ಮೊದಲಿಗೆ ಶಿವಧರ್ಮ, ಶಿವಾಚಾರ, ವೀರಮಹೇಶ್ವರಾಚಾರ, ವೀರಮಹೇಶ್ವರ ಧರ್ಮ, ಇದು ಪ್ರ ಪ್ರಥಮದಲ್ಲಿ ಕಾಣ್ತಕ್ಕಂಥದ್ದು. ಆಮೇಲೆ ಕಾಣ್ತಕ್ಕಂಥ ನೆಕ್ಸ್ಟ್ ಪದ ಯಾವುದು ಅಂದ್ರೆ ವೀರಶೈವ ಪದ. ಈ ಕಾರಣಕ್ಕೆ ನಾನು Veerashaiva Lingayatha ಎನ್ನುವ ಪದವನ್ನು ನಾನು ಒಪ್ತೇನೆ. ಆಮೇಲೆ ಈ ವೇದ ಮಾರ್ಗಿ ಸನಾತನ ಹಿಂದೂ ವಿರೋಧಿ ಅಥವಾ ಅದರಿಂದ ಭಿನ್ನವಾದ ಬೇರೆಯದೇ ಆದ ಸ್ವತಂತ್ರ ಧರ್ಮ ಅಲ್ಲ. ಹತ್ ಇವರು ಬಸವವಾದಿಗಳು ಆರೋಪಿಸ್ತಾರಲ್ಲ ಆ ಥರ. ಹತ್ತೊಂಬತ್ ನೂರ ಒಂದರಲ್ಲಿ ವೀರಶೈವ ಮಹಾಸಭಾ ಸ್ಥಾಪನೆಯಾದಾಗ ಹಾನಗಲ್ ಕುಮಾರಸ್ವಾಮಿಗಳು ಇದನ್ನ ಸ್ಪಷ್ಟಪಡಿಸಿರುವರು. ಬಸವಣ್ಣ ಹನ್ನೆರಡನೇ ಶತಮಾನದಲ್ಲಿ ಹೊಸದಾಗಿ ಈ Veerashaiva Lingayatha ಧರ್ಮವನ್ನ ಸ್ಥಾಪಿಸಲಿಲ್ಲ. ಬಸವಣ್ಣ ತನಗೂ ಮುನ್ನಾ ಕಾಲದಿಂದ ಇದ್ದುಕೊಂಡು ಬಂದ ಧರ್ಮವನ್ನ ಪುನರುದ್ಧಾರ ಅಥವಾ ಪುನರುತ್ಥಾನ ಮಾಡಿದ. ಇದಕ್ಕೆ ಸಾಕ್ಷಿಯಾದ ಹನ್ನೆರಡನೇ ಶತಮಾನದ ಕಲಚುರಿ ಬಿಜ್ಜಳನ ಕಾಲದ ಶಾಸನವನ್ನ ಬ್ರಿಟಿಷ್ ಎನ್ಸೈಕ್ಲೋಪೀಡಿಯಾ ಮೊದಲಾದವರು ಅದನ್ನ ಆಧರಿಸಿ ಸ್ಪಷ್ಟಪಡಿಸಿದ್ದಾರೆ ಅನ್ನುವಂಥ ವಾದವನ್ನ ಚಂದ್ರಶೇಖರ ಎಚ್ ಎನ್ ಹೂಡ್ತಾ ಇದ್ದಾರೆ. ಸನಾತನ ಹಿಂದೂ ಧರ್ಮಕ್ಕೆ ಅನುಗುಣವಾದುದು ವೀರಶೈವ. ವೀರಶೈವ ಅಥವಾ ಲಿಂಗಾಯತವು ನೇರ ನೇರ ಸನಾತನ ಧರ್ಮವೇ ಆಗಿದೆ ಅಂತ ಹೇಳ್ತಾರೆ ಅವರು. ಸನಾತನ ಧರ್ಮವೇ ಆಗಿದೆ ಎಂಬ ಅವರ ವಾದ ಪ್ರತಿಪಾದಿಸಲಿಕ್ಕೆ ಅವರು ಏನನ್ನ ಅವಲಂಬಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ, ನೋಡಿ, ಒಂದು ಒಟ್ಟು ವಚನ ಸಾಹಿತ್ಯದಲ್ಲಿ ಅಂದ್ರೆ ಎಚ್ ಎನ್ ಚಂದ್ರಶೇಖರ್ ಅವರು ವೀರಶೈವ ಬ್ರಾಕೆಟ್ ಅಲ್ಲಿ ಲಿಂಗಾಯತ ಅಂತ ಅನ್ಕೋಣ. ಈ ಧರ್ಮ ಯಾಕಂದ್ರೆ ಅವ್ರ ಪ್ರಕಾರ ಇದು ಅಭಿನ್ನ. ಇವರು ಅವರು ಯಾರನ್ನ ಟೀಕೆ ಮಾಡ್ತಾರೆ ಅಂದ್ರೆ ಈ ಬಸವವಾದಿಗಳನ್ನ ಲಿಂಗಾಯತ ಅನ್ನುವಂತ ಸ್ವತಂತ್ರ ಧರ್ಮವಾದಿಗಳನ್ನ ಟೀಕೆ ಮಾಡ್ತಾರೆ. ಏನಂದ್ರೆ ಅವರು ಈ ಒಂದ್ ಒಂದೇ ಪದ, ಆದ್ರೆ ಅದನ್ನು ಇಬ್ಬಾಗಿಸಿ ಒಂದು ರಾಜಕಾರಣ ಮಾಡ್ತಾ ಇದ್ದಾರೆ ಅನ್ನುವಂತ ಒಂದು ಮಾತನ್ನ ಅವ್ರು ಹೇಳ್ತಾ ಇದ್ದಾರೆ. ಅದಿರ್ಲಿ, ಒಟ್ಟು ವಚನ ಸಾಹಿತ್ಯದಲ್ಲಿ ಹನ್ನೊಂದು ನೂರ ಹದಿನೈದು ಕಡೆ ವೇದಾಗಮ ಪುರಾಣಗಳ ಉಲ್ಲೇಖಗಳು ಬಂದಿವೆ. ಮಾತ್ರವಲ್ಲ, ವೇದೋಪನಿಷತ್ ಆಗಮಾನುಸಾರವೇ ಇರುವ ಸಿದ್ಧಾಂತ ಶಿಖಾಮಣಿಯಿಂದ ಎತ್ತಿಕೊಂಡ ಸಂಸ್ಕೃತ ಮಂತ್ರಗಳು ಕೂಡ ವಚನಗಳಲ್ಲಿ ಇವೆ. ಇವುಗಳನ್ನ ಶರಣರು ತಮ್ಮ ವಾದಕ್ಕೆ ಪೂರಕವಾಗಿ ಬಳಸಿಕೊಂಡಿದ್ದಾರೆಂಬುದಕ್ಕಿಂತ ಹೆಚ್ಚಾಗಿ ವೇದಾಗಮ ಪುರಾಣ ಸಿದ್ಧಾಂತ ಶಿಖಾಮಣಿಯಲ್ಲಿರುವುದನ್ನೇ ಸಮರ್ಥಿಸಿ ಹೇಳಿದ್ದಾರೆ. ಅವುಗಳ ಸಾರವನ್ನ ತಮ್ಮ ವಚನಗಳ ತಾರ್ಕಿಕ ಸಂದರ್ಭದಲ್ಲಿ ಪುನರ್ವ್ಯಾಖ್ಯಾನಿಸಿ ಕೊಂಡಿದ್ದಾರೆ. ಹೀಗೆ ಮಾಡುವಲ್ಲಿ ಅವರು ಅದೆಂತೆಂದೊಡೆ ಇಂತೆಂದುದಾಗಿ, ಅದೆಂತೆಂದೊಡೆ ಇಂತೆಂದುದಾಗಿ ಎಂಬಿತ್ಯಾದಿ ಅಭಿವ್ಯಕ್ತಿಗಳನ್ನ ಬಳಸಿಕೊಂಡಿದ್ದಾರೆ. ಆದ್ದರಿಂದ ವಚನಗಳು ವೇದಮಯ, ಸಂಸ್ಕೃತಮಯ, ಸಿದ್ಧಾಂತ ಶಿಖಾಮಣಿಮಯ ಆಗಿವೆ ಅಂತ. ಹೀಗೆ ಮತ್ತೆ ಅವ್ರು ಮುಂದುವರಿಸ್ತಾರೆ. ಅವರು ಚಂದ್ರಶೇಖರ್ ತಮ್ಮ ಈ ವಾದವನ್ನ ಸಮರ್ಥಿಸಲಿಕ್ಕೆ ಬಸವೋತ್ತರ ಯುಗದ ಷಣ್ಮುಖ ಸ್ವಾಮಿ ಎನ್ನುವಂತ ಒಬ್ಬ ವಚನಕಾರನ ವಚನ ಉದಾಹರಿಸಿದರೆ ನನಗದು ಸರಿ ಅನ್ನಿಸಲಿಲ್ಲ ಅದು. ಯಾಕಂದ್ರೆ ಷಣ್ಮುಖ ಸ್ವಾಮಿ ಹದಿನಾರು ಹದಿನೇಳನೇ ಶತಮಾನದನು, ಬಸವೋತ್ತರ ಯುಗದನು. ಅಷ್ಟೊತ್ತಿಗಾಗಲೇ ಈ ಪೀಠಾಚಾರ್ಯ ಪರಂಪರೆಯವರು ಆ ಮುಂದಕ್ಕೆ ಬಂದ್ ಮುಂದಕ್ಕೆ ಬಂದ್ಬಿಟ್ಟಿದ್ರು. ವಚನ ಸಾಹಿತ್ಯ, ಆ ವಚನ ಧರ್ಮ ಅದೆಲ್ಲವೂ ಹಿಂದಕ್ಕೆ ಸರಿದ್ಬಿಟ್ಟಿತ್ತು. ಹಾಗಾಗಿ ಷಣ್ಮುಖ ಸ್ವಾಮಿ ಅಂತ ಒಬ್ಬ ಶೈವ ಪಂಡಿತ ಆತ. ಶೈವ ಪಂಡಿತನು ಒಬ್ಬ ವಚನ ಮಾರ್ಗಿಯಾಗಿ ವಚನಗಳನ್ನ ಬರೆದ ಅಂದ ತಕ್ಷಣ ಆತನಲ್ಲಿ ಹನ್ನೆರಡನೇ ಶತಮಾನದ ವಚನಕಾರರ ಸ್ಪಿರಿಟ್ ಇದೆ ಅಂತ ನಾವು ನಂಬತಕ್ಕಂಥದ್ದು ಅದು ಹುಸಿ ಆಗ್ತದೆ ಅದು. ಆದ್ರಿಂದ ಇಲ್ಲಿ ಷಣ್ಮುಖ ಸ್ವಾಮಿಯನ್ನ ಉದಾಹರಣೆ ಕೊಡ್ತಕ್ಕಂಥದ್ದು ಸಮಂಜಸವಲ್ಲ. ಅವ್ರು ಏನ್ ಹೇಳ್ತಾರೆ, ಅವ್ರು ಹೇಳ್ತಾರೆ ಅವರು ಷಣ್ಮುಖ ಸ್ವಾಮಿ ಎಂಬ ವಚನಕಾರನ ವಚನ ಉದಾಹರಿಸರೆ ವಚನ ಸಂಪುಟ ಹದಿನಾಲ್ಕು ಎಂಟುನೂರ ಎಂಟನೇ ವಚನದಲ್ಲಿ ಸ್ಪಷ್ಟವಾಗಿ ಶಿಖಾಮಣಿಯ ಸಿದ್ಧಾಂತ ಶಿಖಾಮಣಿಯ ಉಲ್ಲೇಖವಿದೆ ಅಂತ ಹೇಳ್ತಾರೆ. ಆ ಇದಕ್ಕೆ ನನ್ನ ಪ್ರತಿಕ್ರಿಯೆ ಏನಂತ ಹೇಳಿದ್ರೆ, ನಾನು ಆಗ್ಲೇ ಹೇಳಿದೆ, ಹನ್ನೆರಡನೇ ಶತಮಾನದ ಶರಣರು ವೇದಗಳನ್ನು ಮಾತ್ರ ಅಲ್ಲ, ಒಟ್ಟಾರೆ ವೈದಿಕ ಪರಂಪರೆಯನ್ನೇ ಖಂಡಿಸಿರುವರು. ವೈದಿಕರ ಯಜ್ಞ ಕರ್ಮಗಳು, ದೈವತಗಳು, ಕ್ಷೇತ್ರಗಳು, ನಂಬಿಕೆ, ಆಚರಣೆಗಳು, ಶಾಸ್ತ್ರ, ಪುರಾಣಾಗಮ ಸಹಿತ ಷಡ್ದರ್ಶನಗಳು ಇವೆಲ್ಲವನ್ನು ಸಹ ಅವರು ಖಂಡಿಸ್ತಾರೆ ಸ್ಪಷ್ಟವಾಗಿ. ಆ ನದಿಯಲ್ಲಿ ಹೋಗಿ ಮುಳಿ ಮುಳುಗಿ ಮೂಗಿಡ್ಕೊಳ್ಳೋದು, ಆಮೇಲೆ ಜುಟ್ಟು ಇತ್ಯಾದಿ ಎಲ್ಲಾ ಮಾತುಗಳು, ಎಲ್ಲಾ ಭಾಷೆಗಳು ಕೂಡ ಆ ಅವರ ವೈದಿಕರ ನಡವಳಿಕೆಗಳು, ಆಚಾರ ವಿಚಾರಗಳು ಏನಿರ್ತಾವ ಸಾರ ಸಗಟು ಎಲ್ಲವನ್ನು ಖಂಡನೆ ಮಾಡ್ತಾರೆ. ಹಾಗಾಗಿ ಇದು ಒಂದು ವಿಶೇಷವಾದ ವಿಷಯ ಇದು. ಆ ವೇದಾಗಮಗಳನ್ನ ಖಂಡನೆ ಮಾಡಿರ್ತಕ್ಕಂಥದ್ದು ಬಹಳ ವಿಶೇಷವಾದ ಒಂದು ವಿಚಾರ ಇದು. ಆ ಇದನ್ನ ನಾನು ಸಪ್ರೇಟ್ ಆಗಿ ವಿಡಿಯೋ ಮಾಡಿದ್ದೀನಿ. ಆ ಈಗ ಬಸವಣ್ಣನ ವೈದಿಕ ವಿರೋಧಿ, ವೈದಿಕ ಪರಂಪರಾ ವಿರೋಧಿ ದೃಷ್ಟಿ ಧೋರಣೆ ಹೇಗಿದೆ ಅಂತ. ಇದು ಹಾಡು ಹಗಲಿನಷ್ಟು ಸ್ಪಷ್ಟವಾಗಿದೆ. ಇದು ಇದಕ್ಕೆ ಯಾವ ಒಂದೆರಡು ವಚನ ಉದಾಹರಣೆ ಹೇಳೋದಾಗ್ಲಿ ಅಥವಾ ಒಬ್ರಿಬ್ರು ವಚನ ಉದಾಹರಣೆ ಹೇಳೋದಾಗ್ಲಿ ಅದು ಸಲ್ಲದೇ ಸಲ್ಲದದು. ಯಾಕಂದ್ರೆ ಸ್ಪಾ ಸಾಕಷ್ಟು ಸ್ಪಷ್ಟವಾಗಿದೆ ಅದು. ಇವರು ಏನ್ ಮಾಡ್ತಾ ಇದಾರೆ ಅಂದ್ರೆ ಬೇಕಂತಲೇ ಈ ಆಸ್ಪೆಕ್ಟ್ ಅನ್ನ, ವಚನಕಾರರ ಈ ಆಸ್ಪೆಕ್ಟ್ ಅನ್ನ ಮುಚ್ಚಿಡ್ತಾ ಇದ್ದಾರೆ ಅವರು. ಹಾ ವಚನಕಾರರು ಬಹಳ ಸ್ಪಷ್ಟವಾಗಿ ವೈದಿಕರ ಯಜ್ಞ ಯಾಗ ಕರ್ಮ ಪ್ರಧಾನವಾದ ವಿಚಾರಗಳೆಲ್ಲವನ್ನು ತಿರಸ್ಕರಿ ಸಾರಾಸಗಟಾಗಿ ತಿರಸ್ಕರಿಸುತ್ತಾರೆ. ಆದರೆ ಈ ಉಪನಿಷತ್ತಿನ ತಾತ್ವಿಕತೆ ಏನಿದೆಯಲ್ಲ ಅದನ್ನು ಮಾತ್ರ ಅವರು ಒಪ್ಕೊಂಡಿದ್ದಾರೆ. ಇದರಲ್ಲಿ ವಚನಕಾರರಲ್ಲಿ ಒಂದು ರೀತಿಯ ದ್ವಂದ್ವ ನಿಲುವುಗಳು ಕಾಣ್ತವೆ. ಒಂದ್ ಕಡೆ ಒಬ್ರು ಅದ್ವೈತ ಒಪ್ಪಿದಂಗ್ ಮಾಡೋದು, ಇನ್ನೊಬ್ರು ಅದ್ವೈತ ಟೀಕ್ದಂಗ್ ಮಾಡೋದು, ದ್ವೈತಾದ್ವೈತಿಗಳು ಅಂತ ಹೇಳೋದು. ಹಿಂಗೆ ಒಂದು ಒಂದು ವಿಚಾರ ಏನಂದ್ರೆ, ಅವರು ಉಪನಿಷತ್ತುಗಳ ತಾತ್ವಿಕತೆಗೆ ಮುಖಾಮುಖಿಯಾಗಿ ತಮ್ಮ ಶಿವಾದ್ವೈತ ಸಂಪ್ರದಾಯವನ್ನ, ಸಾರಿ ಶಿವಾದ್ವೈತ ತತ್ವವನ್ನು ಅವರು ರೂಪಿಸಿದರು. ಆ ಶಿವಾದ್ವೈತ ತತ್ವವನ್ನು ರೂಪಿಸುವಾಗ ಒಂದು ಕಡೆ ದ್ವೈತವನ್ನು ಅದ್ವೈತವನ್ನು ಅವರು ಖಂಡನೆ ಮಾಡ್ತಾರೆ. ಆದರೆ ಅದ್ವೈತವನ್ನು ಒಳಗನೆ, ಯಾಕಂದ್ರೆ ಶಿವಾದ್ವೈತದ ತತ್ವ ಇರದೆ ಅದ್ವೈತದ ತಳಹದಿಯ ಮೇಲೆ. ಆ ನಾನು ಭಕ್ತ ಮತ್ತು ದೇವ ಅಭಿನ್ನ. ದೇ ಭಕ್ತನು ಎಲ್ಲಿ, ದೇವರು ಎಲ್ಲಿದ್ದಾನೆ ಅಂತ ಹೇಳಿದ್ರೆ ಅವನು ಭಕ್ತ ದೇಹಿಕ, ಭಕ್ತನ ಹೃದಯ ಗುಹೆಯಲ್ಲಿದ್ದಾನೆ. ಆ ಹೃದಯ ಗುಹೆಯಲ್ಲಿ ಚಿದ್ದಿ ಬೆಳಕಾಗಿರ್ತಕ್ಕಂಥವನನ್ನ ಆ ಗುರು ಅನ್ನುವನು ಲಿಂಗ ದೀಕ್ಷೆಯ ಮೂಲಕ ಕರಸ್ಥಲಕ್ಕೆ ತಂದು ಕೊಡ್ತಾನೆ. ಅವನು ಭಕ್ತ ಲಿಂಗ ಪೂಜೆ ಮಾಡುವಾಗ ಕರಸ್ಥಲದಲ್ಲಿರುವ ಲಿಂಗವನ್ನ ಲಿಂಗದ ಮುಖಾಂತರ ತನ್ನೊಳಗಿನ ಅಂತರಂಗದಲ್ಲಿ ನೆಲೆಸಿರ್ತಕ್ಕಂಥ ಆ ಶಿವನನ್ನ ಅವನು ಸೇರಬೇಕು. ತಾನೇ ಅಭಿನ್ನ ಅಂದ್ರೆ ಭಕ್ತ ತಾನೇ ಶಿವ, ನಾನೇ ಶಿವನಾದ ಮೇಲೆ ಅಂದ್ರೆ ಪೂಜ್ಯ ವಸ್ತು ಪೂಜಕ ವ್ಯಕ್ತಿ, ಜ್ಞಾತೃ ಮತ್ತು ಜ್ಞೇಯ ಇವೆರಡೂ ಒಂದೇ ಆದ ಮೇಲೆ ಯಾರನ್ನ ನೋಡೋದು, ಯಾರನ್ನ ಪೂಜಿಸೋದು, ಪೂಜಿಸುವ ವ್ಯಕ್ತಿ ಯಾರು, ಪೂಜೆ ಪೂಜೆಗೊಳ ಪೂಜೆಗೊಳ್ಳುವ ವಸ್ತು ಯಾರು, ಈ ಈ ಈ ತರದ ಪ್ರಶ್ನೆಗಳು ಅಲ್ಲಮ ಪ್ರಭುವಿನಲ್ಲಿ ಸಾಕಷ್ಟು ಬರ್ತವೆ. ಸ್ವಯಂ ನಾನೇ ಲಿಂಗ, ಆ ಸ್ವಯಂ ನಾನೇ ಶಿವ. ಹಾಗಾಗಿ ಅಲ್ಲಮ ಪ್ರಭು ಬಹಳ ಸ್ಪಷ್ಟವಾಗಿ ಹೇಳ್ತಾನೆ, ನಾ ದೇವನಲ್ಲದೆ ನೀ ದೇವನ ಅಂತ ಹೇಳಿ ಕೂಡಲ ಸಂಗಮ ಸಾರಿ ಅಲ್ಲ ಗುಹೇಶ್ವರನಿಗೆ ಪ್ರಶ್ನೆ ಮಾಡ್ತಾನೆ, ನಾ ದೇವನಲ್ಲದೆ ನೀ ದೇವನ ಅಂತ ಹೇಳ್ಬಿಟ್ಟು. ಈ ತರದ ಅದ್ವೈತದ ನೆಲೆಗೆ ವಚನಕಾರರು ತಲುಪಿರ್ತಕ್ಕಂಥದ್ದು ಹಗಲಿನಷ್ಟು ಸತ್ಯ. ಇದನ್ನ ನಾನು ಬೇರೆ ಕಡೆ ಸಾಕಷ್ಟು ಚರ್ಚೆ ಮಾಡಿರೋದ್ರಿಂದ ಇಲ್ಲಿ ಸುಮ್ಮನೆ ಅದನ್ನ ವಿಸ್ತಾರ ಮಾಡಕ್ ಹೋಗಲ್ಲ. ಅವರು ವಾದ ಹುರುಳಿಲ್ಲದ್ದು. ಯಾರು? ಚಂದ್ರಶೇಖರ್ ಅವರು ಏನ್ ಹೇಳ್ತಾ ಇದ್ದಾರೆ, ಅವರೆಲ್ಲ ವೇದ ಪರಂಪರೆಗೆ ಬದ್ಧವಾಗಿದ್ರು, ವೇದನೆಲ್ಲ ಒಪ್ಕೊಂಡ್ಬಿಟ್ಟಿದ್ರು. ಆ ಇನ್ನೊಬ್ಬ ಯಾರೋ ಒಬ್ಬ ಬ್ರಾಹ್ಮಣ ಪ್ರವಚನಕಾರರು ಅವ್ರ ಹಂಗೆ, ಅವರು ಅವರೊಂದು ಬೇರೆ ತರ ಸುಳ್ಳು ಹೇಳ್ತಾರೆ. ಅವರು ಅವ್ರು ಯಾವ ತರ ಸುಳ್ಳು ಹೇಳಿದ್ರು ಅಂದ್ರೆ, ವೇದಗಳಲ್ಲಿ ಯಜ್ಞ ಬಲಿ ಇತ್ಯಾದಿಗಳು ಇಲ್ಲವೇ ಇಲ್ಲ. ಈ ಪುರಾಣಕರ್ತರು ಇವುಗಳನ್ನೆಲ್ಲ ಸೃಷ್ಟಿ ಮಾಡಿಬಿಟ್ರು. ಪುರಾಣಕರ್ತರು ತಮ್ಮ ವಾದಕ್ಕೆ ತಾವು ಮಾಡೋ ತಾವು ಹೇಳೋದಕ್ಕೆಲ್ಲ ವೇದದೇ ವೇದವೇ ಮೂಲ, ಎಲ್ಲ ಇದು ವೇದದಲ್ಲಿ ಹೇಳಿದೆ ವೇದದಲ್ಲಿ ಹೇಳಿದೆ ಅಂತ ಹೇಳಿ ವೇದದ ಮೇಲೆ ಅದನ್ನ ಆರೋಪ ಕಟ್ಟಿಬಿಟ್ರು. ಅಂದ್ರೆ ಅದರ ಮೇಲೆ ಗುಬಿ ಕುಂಡ್ರಿಸಿದ್ರು. ಹಾಗಾಗಿ ಇಲ್ಲಿ ಬಸವಣ್ಣ ನಿಜವಾಗ್ಲೂ ಖಂಡನೆ ಮಾಡ್ತಕ್ಕಂಥದ್ದು ಈ ಪುರಾಣಗತವಾಗಿರ್ತಕ್ಕಂಥ ಕರ್ಮ ಮಾರ್ಗಿ ವಿಚಾರಗಳನ್ನೇ ಹೊರತು ವೇದಗಳನ್ನಲ್ಲ ಅಂತ ಆ ಬ್ರಾಹ್ಮಣ ಪಂಡಿತರು ಅವರೊಂದು ಹುಸಿ ಬಿಟ್ಟರು. ನಾನು ಅದಕ್ಕೆ ಯಜ್ಞಯಾಗದೆ ಅಂದ್ರೆ ಅಶ್ವಮೇಧ ಯಾಗ ಋಗ್ವೇದದ ಸಂಪುಟ ಸಂಪುಟದಲ್ಲಿ ಆ ಅದೇ ಅಷ್ಟನೇ ಸಂಹಿತೆ, ನಾನು ಮರ್ತೋಗಿದೆ ಸಂಖ್ಯೆ ಹೇಳಕ್ಕಾಗಲ್ಲ. ಆ ಅಶ್ವಮೇಧ ಯಾಗದ ಉದಾಹರಣೆಯನ್ನು ಕೊಟ್ಟು ಇವ್ರು ಹೇಳ್ತಕ್ಕಂಥದ್ದು ಹುಸಿ, ಅವರು ಅವರು ಒಂದು ಸುಳ್ಳು ಹೇಳ್ತಾರೆ ಅನ್ನೋದು ಗೊತ್ತಾಯ್ತು, ಅದನ್ನು ಪ್ರೂವ್ ಮಾಡಿದ್ದೇನೆ. ಅದೇ ತರ ಇಲ್ಲಿ ಯಾಕಂದ್ರೆ ಇವರೆಲ್ಲ ಒಂದೇ ಮಾರ್ಗಿಗಳು, ಇವರು ಅವರು ಬ್ರಾಹ್ಮಣರು, ಇವರು ಶೈವರಷ್ಟೇ ವ್ಯತ್ಯಾಸ. ಆದ್ರೆ ಇವರ ಇವರ ತಾತ್ವಿಕ ನಿಲುವು ಮಾತ್ರ ಒಂದೇ. ಅವರು ಇದನ್ನ ಏನಾದ್ರೂ ಮಾಡಿ ಈ ಲಿಂಗಾಯತ Veerashaiva Lingayata ಧರ್ಮವನ್ನ ಹಿಂದೂ ಧರ್ಮದ ಭಾಗ ಅಂತ ಆರ್ಗ್ಯೂ ಮಾಡ್ತಕ್ಕಂಥದ್ದು ಅವ್ ಅವ್ರ ಉದ್ದೇಶವೂ ಅದೇನೆ, ಇವ್ರ ಉದ್ದೇಶವೂ ಅದೇನೆ. ಹಾಗಾಗಿ ಇಬ್ಬರ ಉದ್ದೇಶಗಳು ಒಂದೇ ಇರೋದ್ರಿಂದ ಇವರು ವಚನಗಳಲ್ಲಿ ವ್ಯಕ್ತವಾಗಿರ್ತಕ್ಕಂಥ ಕೆಲವು ಕಟು ಸತ್ಯಗಳನ್ನ ಮರೆಮಾಚ್ ಮರೆಮಾಚ್ತಕ್ಕಂಥದ್ದು ಎದ್ದು ಕಣ್ಣಿಗೆ ಕಾಣ್ತದೆ. ನೋಡಿ, ಇವರು ಒಬ್ಬರ ವಿಜ್ಞಾನಿಗಳು ಅಂತ ಹೇಳ್ತಾರೆ. ಅವರು ಆ ವಿಜ್ಞಾನಿಗಳು ಅಂತ ಹೇಳ್ತಾರೆ. ಆ ಇವರು ಪ್ರಮಾಣಗಳನ್ನ ಯಾಕೆ ಹಿಂದಕ್ಕೆ ಸರಿಸ್ತಾರೆ? ವೈದಿಕರ ಯಜ್ಞಕರ್ಮ, ದೈವತ, ಕ್ಷೇತ್ರ ಇವೆಲ್ಲವನ್ನೂ ಖಂಡತುಂಡವಾಗಿ ವಚನಕಾರರು ಖಂಡಿಸಿರ್ತಕ್ಕಂಥದ್ದನ್ನು ಇವ್ರು ಗಮನಿಸಿಲ್ವೇ? ಅವ್ರು ಏನ್ ಹೇಳ್ತಾರೆ, ಮುಂದೊಂದು ಅವರು ಯಾರೋ ಸ್ವಾಮಿ ಅಂತಕ್ಕಂಥವ್ರು ಒಂದು ಪ್ರಶ್ನೆ ಮಾಡ್ತಾರೆ. ಅವರು ಏನ್ ಪ್ರಶ್ನೆ ಮಾಡ್ತಾರೆ? ಸಾಮಾನ್ಯವಾಗಿ ಬಸವವಾದಿಗಳು ತಮ್ಮ ತಮ್ಮ ಭಾಷಣಗಳಲ್ಲಿ ಹೇಳೋದು ವೇದಕ್ಕೆ ಹೊರೆಯ ಕಟ್ಟುವೆ, ಆಗಮ ಆಗಮಗಳ ಬೆನ್ನ ಭಾರ ನೆತ್ತುವೆ, ಇಂಥ ಆ ಇಂಥ ಕೆಲವು ವಚನಗಳನ್ನು, ಬೆರಳೆಣಿಕೆಯಷ್ಟು ವಚನಗಳನ್ನ ಮತ್ತೆ ಮತ್ತೆ ಮೇಲೆ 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 ಕೋಟ್ ಮಾಡ್ತಾ ಇದು ವೇದಗಳನ್ನು ಖಂಡಿಸಿದ್ರು ಅಂತ, ವಚನ ಶರಣರು ವೇದಗಳನ್ನು ಒಪ್ಲಿಲ್ಲ, ಖಂಡಿಸಿದ್ರು ಅಂತ ಹೇಳಿ ಅದನ್ನ ಯಾವ ಎಕ್ಸ್ಟ್ರೀಮಿಗೆ ತಗೊಂಡೋಗ್ತಾರೆ ಅವರು ಅಂತ ಹೇಳಿದ್ರೆ, ಉಪನಿಷತ್ತಿಗೂ ಈ ವಚನಕಾರರಿಗೂ ಸಂಬಂಧನೇ ಇಲ್ಲ ಅನ್ನುವಂತ ಎಕ್ಸ್ಟ್ರೀಮಿಗೆ ಅವರು ತಗೊಂಡೋಗಿ ತಲುಪ್ತಾರೆ. ಯಾರು? ಬಸವವಾದಿಗಳು. ನೋಡಿ, ಅವರು ಕೂಡ ಒಂದು ಸುಳ್ಳಿನ ಹಂತ ತಲುಪ್ತಾರೆ. ಆ ಅನ್ ಆ ಒಂದು ದೌರ್ಬಲ್ಯವನ್ನ ಇವ್ರು ಬಳಕೆ ಮಾಡಿಕೊಂಡು ಇವರು ಸನಾತನವಾದಿಗಳು ಅಂದ್ರೆ ಸನಾತನ ಹಿಂದೂವಾದಿಗಳು ಅಂತ ಇವ್ರನ್ನ ಕರಿಬಹುದು. ಈ ಸನಾತನ ಹಿಂದೂವಾದಿಗಳು ಇವರೊಂದು ಸುಳ್ಳನ್ನು ಹೇಳ ಏನ್ ಹೇಳ್ತಾರೆ ಅಂದ್ರೆ, ವೇದಗಳಲ್ಲಿ ಅಲ್ಲ ಸಾರಿ ಶರಣರ ವಚನಗಳಲ್ಲಿ ವೇದ ಖಂಡನೆ ಇಲ್ಲ, ಅವರು ವೇದಗಳನ್ನು ಒಪ್ಕೊಂಡಿದ್ದಾರೆ. ಸ್ವತಃ ಯಾವುದು ಇದು ಸಿದ್ಧಾಂತ ಶಿಖಾಮಣಿ, ಅದು ವೇದಬದ್ಧವಾದುದು, ವೇದವನ್ನ ಪ್ರಮಾಣ ಅಂತ ಅದು ಒಪ್ಕೊಂಡಿದೆ. ವಚನಗಳಲ್ಲಿ ವೇದಗಳ ಎಲ್ಲ ಉಲ್ಲೇಖಗಳು ಹನ್ನೊಂದು ನೂರ ಹದಿನೈದು ಕಡೆ ಬಂದಿದ್ದಾವೆ.
ಆ ವೀರಶೈವ ಅನ್ನೋ ಪದ ಇನ್ನೂರ ಮೂವತ್ನಾಲ್ಕು ಸರಿ ಬಂದಿದೆ ಅಂತ ಹೇಳಿ ಹೀಗೆ ಅಂಕೆ ಸಂಖ್ಯೆಗಳನ್ನ ಕೊಡ್ತಾರೆ. ಆಮೇಲೆ ಇಂಥ ವೇದಕ್ಕೆ ಹೊರೆ ಕಟ್ಟುವೆ, ಆಗಮಕ್ಕೆ ಬೆನ್ನ ಆಗಮಗಳ ಬೆನ್ನ ಬಾರನೆತ್ತುವೆ ಅಂತ ಇಂಥ ವಚನಗಳನ್ನ ಆತ ಅವರು ಆ ಸ್ವಾಮಿಯನ್ನವರು ಪ್ರಶ್ನೆ ಮಾಡಿದ್ರು, ಕೆ ವಿ ಎನ್ ಸ್ವಾಮಿ ಅವರು. ಅದಕ್ಕೆ ಇವರು ಚಂದ್ರಶೇಖರ್ ಅವರು ಸಮ ಸಮರ್ಥವಾದ ಉತ್ತರವನ್ನ ಕೊಡಲಾಗದೆ ಅವ್ರು ಏನ್ ಹೇಳ್ತಾರೆ, ಒಂದು ಅನೆಕ್ಡೋಟಲ್ ಎವಿಡೆನ್ಸಸ್ ಅಂತೀವಿ, ಅಂದ್ರೆ ಅಪರೂಪದ ಸಾಕ್ಷಿಗಳು, anecdotal evidences, it doesn't represent the whole truth, ಅಂದ್ರೆ ಇದು ಸಮಗ್ರವಾದ ಸತ್ಯವನ್ನ ಹೇಳಲ್ಲ ಅಂತ ಹೇಳ್ತಾರೆ. ಅದಾ ಆದ್ರೆ ಅವ್ರು ಹೇಳದೆ ಅನೆಕ್ಡೋಟಲ್ ಟ್ರೂತ್, ಅನೆಕ್ಡೋಟಲ್ ಎವಿಡೆನ್ಸ್ ಅಂತ ಹೇಳ್ಬೋದು. ಆ ಒಬ್ಬಿಬ್ಬರಲ್ಲಿ ಹಲವಾರು ಶರಣರು ತಮ್ಮ ಸ್ಪಷ್ಟೋಕ್ತಿಗಳಲ್ಲಿ ಇಡೀ ವೈದಿಕ ಪರಂಪರೆಯನ್ನೇ ಖಂಡಿಸಿದ್ದನ್ನ ಇವ್ರು ಯಾಕೆ ಮರೆಮಾಚ್ತಾರೆ ಇವರು? ಅದರ ಉದ್ದೇಶ ನಾನಾಗ್ಲೇ ಮೇಲೆ ಹೇಳಿದೆ, ಈ Veerashaiva Lingayata ಧರ್ಮ ಪರಂಪರೆಯನ್ನ ಸನಾತನ ಹಿಂದೂ ಧರ್ಮದ ಭಾಗವಾಗಿ ನೋಡ್ತಕ್ಕಂಥದ್ದು ಮತ್ತು ಅದನ್ನು ಆ ರೀತಿ ಇದು ನಿಜ ಅಂತ ಹೇಳಿ ಸಾಧಿಸ್ತಕ್ಕಂಥದ್ದೇ ಇವರ ಉದ್ದೇಶ. ಆ ಕಾರಣಕ್ಕಾಗಿ ಅವರು ವೀರಶೈವ ಪದ ಮಾತ್ರ ಮೇಲಕ್ಕೆತ್ತಿ ಲಿಂಗಾಯತ ಲಿಂಗವಂತ ಪದವನ್ನು ಅವರು ಹಿಂದಕ್ಕೆ ಸರಿಸಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಮತ್ತೆ ಇನ್ನು ಅನೇಕ ಶರಣರ ಕೆಲವು ವಿಚಾರಗಳನ್ನು ಅವರು ಹಿಂದಕ್ಕೆ ಸರಿಸಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಈ ಮತ್ತೆ ಕೆಲವು ಬೇರೆ ಬೇರೆ ಅವರ ಅಂಶಗಳನ್ನು ನೋಡ್ತಾ ಹೋಗೋಣ. ನೋಡು, ವೀರಶೈವರದು ಸ್ಥಾವರಲಿಂಗ, ಲಿಂಗಾಯತರದು ಶರಣರದು ಇಷ್ಟಲಿಂಗ ಎಂಬ ಬಸವವಾದಿಗಳ ವಾದ ಹುಸಿ, ಶರಣರ ದೈವತಗಳೆಲ್ಲವೂ ಸ್ಥಾವರ ಲಿಂಗಗಳೇ ಆಗಿವೆ ಅಂತ ನಾನು ಆಗ್ಲೇ ಇದ್ರ ಬಗ್ಗೆ ಹೇಳಿದೆ. ಶರಣರಲ್ಲಿ ಒಂದು ಸಣ್ಣ ಈ ದ್ವಂದ್ವ ಕಾಣ್ತದೆ. ಅದು ಸುಮಾರು ಒಂದು ನಲವತ್ತೈವತ್ತು ವರ್ಷದ ಬೀಸಿನಲ್ಲಿ ಅವರ ಮೊದಲಿನ ನಿಲುವುಗಳು ಕೊನೆಗೆ ಬರ್ಬರ್ತಾ ಅವು ಬದಲಾವಣೆ ಆಗಿರಬಹುದು, ಆಗಿರುವ ಸಾಧ್ಯತೆ ಇದೆ. ಆ ಇದಕ್ಕೆ ನಾನು ಆಗ್ಲೇ ವಿವರಣೆಯನ್ನು ಕೊಟ್ಟಿರೋದ್ರಿಂದ ಇದನ್ನ ಮತ್ತೆ ನಾನು ರಿಪೀಟ್ ಮಾಡ್ಲಿಕ್ಕೆ ಹೋಗಲ್ಲ. ಸ್ಥಾವರಲಿಂಗ ಮತ್ತು ಇಷ್ಟಲಿಂಗ. ಆದ್ರೆ ಅಲ್ಟಿಮೇಟ್ಲಿ ಸ್ಥಾವರಲಿಂಗವನ್ನ ಇದು ಶೈವರದು ಅಂತ ಹೇಳಿ, ಭವಿಶೈವರದು ಅಂತ ಹೇಳಿ, ಇದು ಭವಿಶೈವರ ಲಿಂಗ ಅಂತ ಸ್ಥಾವರಲಿಂಗವನ್ನು ತಿರಸ್ಕರಿಸ್ತಾರೆ. ಆಮೇಲೆ ಶೈವ ಗುರುವಿನ ದೀಕ್ಷೆಯನ್ನು ಕೂಡ ನಿರಾಕರಿಸ್ತಾರೆ ಅವರು. ಇದು ಬಹಳ ಸ್ಪಷ್ಟವಾಗಿದೆ. ಅದರಲ್ಲೂ ಚನ್ನಬಸವಣ್ಣನಲ್ಲಿ ಇದು ಈ ಅಂಶ ಎದ್ದು ಕಾಣುತ್ತೈತೆ. ಚನ್ನಬಸವಣ್ಣ ಸ್ಪಷ್ಟವಾಗಿ ಭವಿಶೈವ ದೀಕ್ಷೆಯನ್ನ ಭಕ್ತರಿಗೆ ನಿರಾಕರಿಸ್ತಾನೆ, ನೀವು ಮತ್ತೆ ವೀರಶೈವ ಗುರುವಿನಿಂದ ದೀಕ್ಷೆ ತಗೊಳ್ರಿ ಅಂತ ಹೇಳ್ತಾನೆ. ಒಂದನೇದು. ಎರಡನೇದು, ಸ್ವತಃ ಶೈವ ಗುರುವಿನ ದೀಕ್ಷೆಯನ್ನ ಪಡೆದಂಥ ಬಸವಣ್ಣನಿಗೆ ವೀರಶೈವ ಸಂಸ್ಕಾರವನ್ನ ಮತ್ತೊಮ್ಮೆ ಕೊಟ್ಟ ಅಂತ ಹೇಳಿ ಸ್ವತಃ ಬಸವಣ್ಣ ಸಾವಿರದ ತೊಂಬತ್ತೆರಡನೇ ವಚನದಲ್ಲಿ ಬರೆದಿರೋದನ್ನ ಸಹೃದಯರು ಗಮನಿಸಬಹುದು. ಹಾಗಾಗಿ ಈ ಅಂಶವನ್ನು ಬಹಳ ಕ್ಲಿಯರ್ ಆಗಿ ನಾವು ತಿಳ್ಕೋಬೇಕು. ಸ್ಥಾವರಲಿಂಗ, ಭವಿಶೈವ, ಭವಿಶೈವ ಗುರು ಈ ಮೂರನ್ನು ಕೂಡ ಶರಣರು ತಿರಸ್ಕರಿಸ್ತಾರೆ. ವೀರಶೈವ, ಇಷ್ಟಲಿಂಗ ಇವುಗಳನ್ನ ಪುರಸ್ಕರಿಸ್ತಾರೆ.
ಇನ್ನು ನೆಕ್ಸ್ಟ್ ಮುಂದಿನ ವಿಚಾರ ಯಾವುದು ಅಂತ ಹೇಳಿದ್ರೆ, ಅವರು ಶ್ರೀಶೈಲ ಮಲ್ಲಿಕಾರ್ಜುನ ಸನಾತನ ಹಿಂದೂಗಳದು, ಆ ಅಂದ್ರೆ ವೀರಶೈವದ ಆ ಸ್ಥಾವರಲಿಂಗಗಳಿಂದಲೇ, ಅಂದ್ರೆ ಮೂಲತಃ ಶೈವದ ಸ್ಥಾವರಲಿಂಗಗಳಿಂದಲೇ ಪಂಚಾಚಾರ್ಯರು ಉಗಮಿಸಿದರು, ಉದ್ಭವಿಸಿದರು ಅನ್ನುವಂಥ ಒಂದು ಒಂದು ಮಾತನ್ನ ಹೇಳ್ತಾರೆ ಅವರು. ಮತ್ತೆ ಇದು ವೈಜ್ಞಾನಿಕವಾಗಿ ಸತ್ಯವೇ? ಅವರು ವಿಜ್ಞಾನಿಗಳಂತ ಹೇಳ್ಕೊತಾರಲ್ಲ ಅವರು. ಆ ವೈಜ್ಞಾನಿಕವಾಗಿ ಯಾರಾದರೂ ಲಿಂಗದಿಂದ ಹುಟ್ಟಲಿಕ್ಕೆ ಸಾಧ್ಯವೇ? ಆ ಹನ್ನೆರಡನೇ ಶತಮಾನದ ವಚನಕಾರರಲ್ಲಿ ರೇವಣ ಸಿದ್ಧನ ಉಲ್ಲೇಖ ಇದೆ, ಮರುಳ ಸಿದ್ಧನ ಉಲ್ಲೇಖ ಇದೆ. ಆ ಸ್ವತಃ ಸಿದ್ದರಾಮನ ವಚನದಲ್ಲಿ ಆ ದ ಯಾವ್ದು ಕೇದಾರ ಗುರುವಿನ ಉಲ್ಲೇಖ ಇದೆ. ಕೇದಾರ ಗುರು ಅಂತೇಳಿ ಅನೇಕ ಕಡೆ ಸಿದ್ದರಾಮನ ವಚನಗಳಲ್ಲಿ ಉಲ್ಲೇಖ ಬರ್ತೈತಿ. ಇವರೆಲ್ಲರೂ ಚಾರಿತ್ರಿಕ ಪುರುಷರೇ. ಆ ಹನ್ನೆರಡನೇ ಶ್ರೀಶೈಲ ಪಂಡಿತರಾಧ್ಯನ ಹೆಸರು ಬರ್ತದೆ, ಶ್ರೀಶೈಲ ಮಲ್ಲಿಕಾರ್ಜುನ ಮಲ್ಲಿಕಾರ್ಜುನ ಪಂಡಿತರಾಧ್ಯರು. ಅವ್ರು ಬಸವಣ್ಣ ಬಸವಣ್ಣನನ್ನ ಬಸವಣ್ಣನ ಮೇಲೆ ಅಭಿಮಾನ ತಾಳಿ ಬಸವಣ್ಣನನ್ನ ನೋಡ್ಲಿಕ್ಕೆ ಕರ್ನಾಟಕದ ಕಡೆ ನಡ್ಕೊಂಡ್ ಬರ್ತಾರೆ. ಆದ್ರೆ ಬಸವಣ್ಣ ತೀರದ ಸುದ್ದಿ ಕೇಳಿ ಅರ್ಧ ದಾರಿಯಲ್ಲಿ ಅವ್ರು ವಾಪಸ್ ಹೋಗ್ತಾರೆ. ಇವೆಲ್ಲ ಚಾರಿತ್ರಿಕ ಸಂಗತಿಗಳಿದಾವಲ್ಲ, ಇವನ್ನೆಲ್ಲವನ್ನು ಮರೆಮಾಚಿ ಲಿಂಗೋದ್ಭವರು ಅನ್ನುವಂಥ ಕಲ್ಪನೆಯನ್ನ ಹಿಡಿತಕ್ಕಂಥದ್ದು ಇದು ವಿಜ್ಞಾನಿಗಳ ಲಕ್ಷಣವೇ ಇದು. ಆಮೇಲೆ ಅವ್ರು ನೋಡಿ ಇನ್ನು ಮುಂದೊಂದು ಹೇಳ್ತಾರೆ, ಇನ್ನೊಂದು ಪಾಯಿಂಟ್ ಏನ್ ಹೇಳ್ತಾರೆ ಅವರು, ಕೇದಾರ ಪೀಠಕ್ಕೆ ಮುನ್ನೂರ ಮೂವತ್ನಾಲ್ಕು ಜಗದ್ಗುರುಗಳು ಆಗಿ ಹೋಗಿರುವರು. ಒಬ್ಬ ಜಗದ್ಗುರುವಿನ ಜೀವಿತ ಕಾಲವನ್ನು ಕೇವಲ ಇಪ್ಪತ್ತು ವರ್ಷ ಲೆಕ್ಕ ಹಿಡಿದ್ರು ಕೂಡ ಆರ್ ಸಾವಿರ ವರ್ಷ ಇತಿಹಾಸ ವೀರಶೈವ ಪೀಠಾಚಾರ್ಯ ಪರಂಪರೆಗಿದೆ ಅಂತ ಹೇಳ್ತಾರೆ. ಇದೆಲ್ಲ ಹೇಗೆ ನಂಬೋದು? ಲಿಂಗೋದ್ಭವ ವಿಚಾರವನ್ನು ಹೆಂಗ್ ನಂಬೋದು? ಆರ್ ಸಾವಿರ ವರ್ಷಗಳಿಂದಲೂ ಇವ್ರು ಗುರುಗಳಿದ್ರು ಅಂತ ಅನ್ನೋದನ್ನ ಹೇಗೆ ನಂಬೋದು? ಆರ್ ಸಾವಿರದ ವರ್ಷದ ಹಿಂದೆ ನಮ್ಮ ಸಿಂಧೂ ನಾಗರಿಕತೆಯ ಬಯಲಿನ ಇತಿಹಾಸ ಎಷ್ಟು ಎಷ್ಟು ಸಾವಿರ ವರ್ಷದ? ಹತ್ತು ಸಾವಿರ ವರ್ಷದ ಅಲ್ಲಲ್ಲ, ಒಂದು ಐದ್ ಸಾವಿರ ಆರ್ ಸಾವಿರ ವರ್ಷದ್ದು. ಅವತ್ತು ನಮ್ಮ ಸಂಸ್ಕೃತಿ ಹೆಂಗಿತ್ತು? ಅಲ್ಲ, ಪೀಠಗಳು ಅವತ್ತು ಹುಟ್ಟಿಕೊಂಡ್ಬಿಟ್ಟಿದ್ವಾ? ಇದೆಲ್ಲ ನಂಬಲಿಕ್ಕೆ ಆಗದಂತ ವಿಚಾರಗಳಿವು. ಆಮೇಲೆ ಪ್ರಕ್ಷಿಪ್ತತೆಯ ಕುರಿತು ಕೆಲವು ವಿಚಾರಗಳನ್ನ ಅವರು ಹೇಳಿದ್ದಾರೆ. ಅವರ ಆರೋಪ ಏನಂದ್ರೆ, ಬಸವವಾದಿಗಳು ವೀರಶೈವ ಎಂಬ ಪದ ಬಂದಿರುವ ಇನ್ನೂರ ಇಪ್ಪತ್ತೊಂದು ವಚನಗಳು ಮತ್ತು ವೇದಾಗಮಗಳಾದಿ ಬಂದಿರತಕ್ಕಂಥ ಉಲ್ಲೇಖ ಬಂದಿರತಕ್ಕಂಥ ಹನ್ನೊಂದು ನೂರ ಹದಿನೈದು ವಚನಗಳೆಲ್ಲವನ್ನು ಆಧುನಿಕ ವಿದ್ವಾಂಸರು ಪ್ರಕ್ಷಿಪ್ತ ಅಂತ ಕರೀತಾರೆ. ಈ ವಿದ್ವಾಂಸರು ಯಡಿಯೂರು ಸಿದ್ಧಲಿಂಗೇಶ್ವರರಂಥ ಮಹಾಪುರುಷನ ನೇತೃತ್ವದಲ್ಲಿ ಹುಟ್ಟಿಕೊಂಡ ಹದಿನೈದನೇ ಶತಮಾನದ ನೂರೊಂದು ವಿರಕ್ತರ ಮೇಲೆ ಆರೋಪವನ್ನ ಮಾಡ್ತಾರೆ. ಅಂದ್ರೆ ಇವರೇ ಪ್ರಕ್ಷಿಪ್ತ ಮಾಡಿರೋದು, ಈ ವಚನಗಳನ್ನ ಅವ್ರು ಪುನರ್ರಚಿಸಿದ್ರು ಅಂತ. ಅಂದ್ರೆ ಮೂಲ ಹನ್ನೆರಡನೇ ಶತಮಾನದಲ್ಲಿ ಹುಟ್ಟಿರ್ತಕ್ಕಂಥ ವಚನಗಳು ವಿರಕ್ತರ ಕಾಲದಲ್ಲಿ, ನೂರೊಂದು ವಿರಕ್ತರ ಕಾಲದಲ್ಲಿ ಅವು ಪುನರ್ರಚನೆಗೊಂಡವು. ಆ ಪುನರ್ರಚನೆಯಾದಾಗ ಈ ಸಂಸ್ಕೃತ ಆ ಶ್ಲೋಕಗಳು ಅವು ಅದ್ರೊಳಗೆ ಸೇರಿದವೆ. ಇವೆಲ್ಲವೂ ಪ್ರಕ್ಷಿಪ್ತ. ಇಂಥ ಆರೋಪವನ್ನ ಬಸವವಾದಿಗಳು ಮಾಡ್ತಾ ಇದ್ದಾರೆ. ನೋಡು, ಅಂತ ಮಹಾಪುರುಷರ ಮೇಲೆ ಇಂಥ ಒಂದು ಕೆಟ್ಟ ಆರೋಪವನ್ನು ಇವರು ಮಾಡಬಹುದೇ ಅನ್ನುವಂಥ ಭಾವನೆಯನ್ನ ಯಾರು ಚಂದ್ರಶೇಖರ್ ಅವರು ವ್ಯಕ್ತಪಡಿಸಿದ್ದಾರೆ. ಆಮೇಲೆ ಅವ್ರು ಏನ್ ಹೇಳ್ತಾರೆ, ವಚನಗಳನ್ನ ಪುನರ್ರಚಿಸುವಾಗ ವೇದ ವೇದಾದಿ ಸಂಸ್ಕೃತ ಮಂತ್ರ ಅವರು ತುರುಕಿದಾರೆ ಅಂತ ಬಸವವಾದಿಗಳು ಏನ್ ಹೇಳ್ತಾರೆ, ಇದನ್ನ ಅವರು ತಿರಸ್ಕರಿಸ್ತಾರೆ. ಯಾರು? ಚಂದ್ರಶೇಖರ್ ತಿರಸ್ಕರಿಸಿ ಹನ್ನೊಂದು ನೂರ ಹದಿನೈದು ವಚನಗಳಲ್ಲಿ ಈ ಸಂಸ್ಕೃತ ಮಂತ್ರ ಹೆಂಗ ಸೇರ್ಸ್ಲಿಕ್ಕೆ ಸಾಧ್ಯ ಅಂತ ಪ್ರಶ್ನೆ ಮಾಡ್ತಾರೆ. ಇದಕ್ಕೆ ನನ್ನ ಅಭಿಪ್ರಾಯ ಇಷ್ಟೇ, ಪ್ರಕ್ಷಿಪ್ತತೆ ನಡೆದಿದೆ. ಇದನ್ನ ಕೆಲವು ವಿದ್ವಾಂಸರು ಹೇಳೋ ಪ್ರಕಾರ ವಿಜಯನಗರ ಅರಸರ ಕಾಲದಲ್ಲಿ ಅಂದ್ರೆ ಹದಿನಾಲ್ಕು ಹದಿನೈದನೇ ಶತಮಾನ ಹದಿನಾರನೇ ಶತಮಾನದ ಒಳಗೆ ಒಂದು ಎರಡು ನೂರೈವತ್ತು ಇನ್ನೂರು ವರ್ಷದಲ್ಲಿ ಹುಟ್ಟಿರ್ತಕ್ಕಂಥ ಕೆಲವು ಶೈವ ಪಂಡಿತರಿಂದ ಅವರು ಅವರನ್ನ ಇವರು ಸಂಕಲನಕಾರರು, ಸಂಪಾದನಾಕಾರರು ಅಂತ ಕರೀತಾರೆ. ಅದ್ರ ಬಗ್ಗೆ ವಿಶೇಷವಾದ ಲೇಖನಗಳನ್ನ ಡಾಕ್ಟರ್ ಕಲಬುರ್ಗಿ ಅವರು ಬರೆದಿದ್ದಾರೆ. ಈ ಸಂಪಾದನಾಕಾರರು ಸಂಕಲನಕಾರರಿಂದ ಈ ಪ್ರಕ್ಷಿಪ್ತತೆಯ ಕೆಲಸ ನಡೆದಿದೆ ಅಂತ ಹೇಳ್ತಾರೆ. ಭಾಗಶಃ ವಚನಗಳನ್ನ ಸೂಕ್ಷ್ಮವಾಗಿ ಗಮನಿಸ್ತಾ ಹೋದಾಗ ಕೆಲವು ವೈಚಾರಿಕ ವೈರುಧ್ಯಗಳು, ಅಂದ್ರೆ ಒಬ್ಬ ವಚನ ವಚನಕಾರ ತಾನೇ ಹೇಳಿರ್ತಕ್ಕಂಥ ಒಂದು ನಿಲುವಿಗೆ ವಿರುದ್ಧವಾದ ಇನ್ನೊಂದು ನಿಲುವು ಬಂದಿರತಕ್ಕಂಥದ್ದು, ಇವನ್ನೆಲ್ಲ ನಾವು ಗಮನಿಸಿದ್ದೇವೆ. ಕೆಲವು ಅತಿ ಸಂಸ್ಕೃತ ಭೂಯಿಷ್ಠವಾದ ಭಾಷೆ, ಬಹಳ ಉದ್ದುದ್ದವಾದ ವಚನಗಳು, ಇಂಥವೆಲ್ಲ ಬಹಳ ಕರ್ಮ ಪ್ರಧಾನವಾದ ವಚನಗಳು, ಇವು ಕೆಲವು ಸಂಶಯಕ್ಕೆ ಎಡೆಯಾಗಿವೆ. ಪ್ರಕ್ಷಿಪ್ತತೆ ಆಗಿರತಕ್ಕಂಥದ್ದು ಸತ್ಯ. ಆದರೆ ಇಡೀ ವಚನ ಸಾಹಿತ್ಯವೇ ಪ್ರಕ್ಷಿಪ್ತ ಅಂತ ಹೇಳಿ ಯಾವುದೋ ಸುಳ್ಳು ಸುಳ್ಳು ಹುಸಿವಾದಗಳನ್ನು ಕಟ್ಟತಕ್ಕಂಥದ್ದು ಸಮಂಜಸ ಅಲ್ಲ. ಅದರಿಂದ ಪ್ರಕ್ಷಿಪ್ತ ವಚನಗಳನ್ನ ಬಹಳ ಸೂಕ್ಷ್ಮವಾಗಿ ವೈಜ್ಞಾನಿಕವಾಗಿ ಅಧ್ಯಯನ ಮಾಡಿ ಅವನ್ನ ಸಂಶಯಾಸ್ಪದ ವಚನಗಳು ಅನ್ನುವ ಒಂದು ಪಟ್ಟಿಯಲ್ಲಿ ಹಾಕಿ ತಾಜಾ ವಚನಗಳು ಅಥವಾ ನಂಬಲಿಕ್ಕೆ ಅರ್ಹವಾದ ವಚನಗಳು, ಪ್ರಕ್ಷಿಪ್ತ ಅಲ್ಲದೇ ಇರತಕ್ಕಂಥ ವಚನಗಳು, ಹಾಗೆ ತಿಳಿಯಲ್ಪಟ್ಟಂತ ವಚನಗಳು ಅನ್ನೋ ಅಂತ ಹೇಳಿ ಒಂದು ಕಟ್ಟನ್ನ ಇನ್ನೊಂದು ಕಡೆ ಸಪರೇಟ್ ಮಾಡಿದ್ರೆ ಓದುಗರಿಗೆ ಬಹಳ ಹೆಲ್ಪ್ ಆಗ್ತದೆ. ಇದರಿಂದ ವಚನಕಾರರ ದೃಷ್ಟಿ ಧೋರಣೆಗಳನ್ನ ಅರ್ಥ ಮಾಡಿಕೊಳ್ಳಿಕ್ಕೆ ನಮಗೆ ಸಹಾಯವಾಗ್ತದೆ ಅನ್ನೋದು ನನ್ನ ವಚನಾಧ್ಯಯನದಲ್ಲಿ ನಾನು ಕಂಡುಕೊಂಡಂತ ಒಂದು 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 ತಿಳುವಳಿಕೆ ಇದೆ. ಆಮೇಲೆ ಯಾವತ್ತು ವಚನಗಳನ್ನ ವಿಷಯವಾರು ವಿಂಗಡಿಸಿ, ಅಂದ್ರೆ ಉದಾಹರಣೆ ಗುರು, ಲಿಂಗ, ಜಂಗಮ ಹಿಂಗೆ, ಆ ಅದೇ ರೀತಿ ಮುಂದೆ ಇನ್ನು ಬೇರೆ ಬೇರೆ ಜಾತಿ ಕುರಿತಿರ್ಲಿ, ಅದ್ವೈತ ತತ್ವ ಕುರಿತಿರ್ಲಿ, ಐಕ್ಯ ಕುರಿತಿರ್ಲಿ, ಶಿವಸ್ವರೂಪ ಕುರಿತಿರ್ಲಿ, ಹಿಂಗೆ ಬೇರೆ ಬೇರೆ ವಿಷಯವಾರು ವಚನಗಳನ್ನ ವಿಂಗಡಣೆ ಮಾಡಿಕೊಂಡು ಅವುಗಳನ್ನ ಒಂದು ಕಡೆ ಒಂದು ಲಾಜಿಕ್ನಲ್ಲಿ ಚರ್ಚೆ ಮಾಡ್ತಾ ಬಂದಾಗ ಸಹಜವಾಗಿ ಬಹಳ ಸುಲಭವಾಗಿ ವಚನಕಾರರಲ್ಲಿರುವ ಪರಸ್ಪರ ವೈರುಧ್ಯ ಮತ್ತು ಅವರ ವೈಚಾರಿಕತೆಯ ಬೆಳವಣಿಗೆ ಕೂಡ ನಮಗೆ ಸುಲಭವಾಗಿ ಸಿಕ್ಬಿಡ್ತದೆ. ಅಂದ್ರೆ ಒಬ್ಬ ವಚನಕಾರ ಗುರುವಿನ ಕಾನ್ಸೆಪ್ಟ್ ನಲ್ಲಿ ಎಲ್ಲಿ ಬದಲಾವಣೆ ಆಗಿದ್ದಾನೆ, ಅಥವಾ ಗುರುವಿನ ಬಗ್ಗೆ ಅವನು ಯಾವ ಮನೋಧರ್ಮವನ್ನ ತಾಳಿದಾನೆ, ಇವನು ತಾಳಿರೋದಕ್ಕೂ ಬೇರೊಬ್ಬ ವಚನಕಾರರು ತಾಳಿರೋದಕ್ಕೂ ವ್ಯತ್ಯಾಸವೇನು ಅಂತಕ್ಕಂಥದ್ದನ್ನು ಕೂಡ ನಾವು ಸುಲಭವಾಗಿ ಗಮನಿಸಬಹುದು. ಆದ್ರೆ ನಮ್ಮಲ್ಲಿ ವಚನಕಾರರು ಕೆಲವರು ಏನ್ ಮಾಡ್ತಾರೆ ಅಂದ್ರೆ, ಯಾವುದೋ ವಚನ ಸಂಪುಟದಲ್ಲಿ ತಮಗೆ ಆಕರ್ಷಿತವಾದ ಇಂಟ್ರೆಸ್ಟ್ ಬರ್ಸಿರ್ತಕ್ಕಂಥ ವಚನ ತಕ್ಕೊಳ್ಳೋದು, ಅದನ್ನ ಓದೋದು, ಅದ್ರ ಮೇಲೆ ಒಂದು ಟಿಪ್ಪಣಿ ಮಾಡ್ಕೊಳ್ಳೋದು, ಅದನ್ನ ತಗೊಂಡು ಭಾಷಣ ಮಾಡೋದು, ಅದ್ಮೇಲೆ ಒಂದು ಪುಸ್ತಕ ಬ ಆ ಲೇಖನ ಬರೆದ್ ಬಿಡೋದು, ಅಂತ ಹತ್ತು ಲೇಖನ ಸೇರಿಸಿ ಒಂದು ಪುಸ್ತಕ ಮಾಡ್ಬಿಡೋದು, ಇದೇ ಒಂದು ವಿಚಾರವಾದ ಅಂತ ಹೇಳಿ ಹುಟ್ ಹುಟ್ಟಾಕ್ಬಿಡೋದು. ಹೀಗಾಗಿ ಸಮಗ್ರವಾಗಿ ಸಕ್ರಮವಾಗಿ ವಚನಗಳನ್ನ ಅಧ್ಯಯನ ಮಾಡದೆ ಹಾಗೆ ಹಾಗೆ ಸಾಂದರ್ಭಿಕವಾಗಿ ಕ್ಷಣ ಕ್ಷಣದ ತಿಳುವಳಿಕೆಗಳನ್ನ ತಾವು ಹೊರಗೆ ಬಿಟ್ಟು ಅದರಲ್ಲಿ ಕೆಲವು ಸುಳ್ಳು ಜರಳು ಇದ್ರೆ ಮತ್ತೆ ಆ ಸುಳ್ಳುಗಳನ್ನೇ ಸಮರ್ಥನೆ ಮಾಡ್ಲಿಕ್ಕೆ ಮುಂದೆ ಮತ್ತೆ ನೂರು ನೂರು ಸುಳ್ಳುಗಳನ್ನ ಸೃಷ್ಟಿ ಮಾಡ್ತಾ ಹೋಗಿರೋದ್ರಿಂದ ಇವತ್ತು ವಚನ ಸಾಹಿತ್ಯ ಅನ್ನೋದು ಬಹಳ ಗೋಜಲಿಗೆ ಗೋಜಲಿನ ಪರಿಸ್ಥಿತಿಗೆ ಸಿಲುಕಿಕೊಂಡಿದೆ. ಆ ವಚನ ಧರ್ಮ, ಶರಣ ಶರಣರ ನಿಲುವು ಬಹಳ ಫಜೀತಿಗೆ ಸಿಲುಕೊಂಡಿದ್ದಾವೆ. ಅದರ ಆ ಗೋಜಲಿನಿಂದ ಹೊರಗೆ ತೆಗಿಬೇಕಾದ್ರೆ ವಸ್ತುನಿಷ್ಠ ಅಧ್ಯಯನ ಆಗಬೇಕು. ವಸ್ತುನಿಷ್ಠ ಅಧ್ಯಯನ ಅಂತಕ್ಕಂಥದ್ದು ಹೇಗಿರ್ಬೇಕು ಅಂತ ಹೇಳಿದ್ರೆ, ಒಂದು ಕಡೆ ಎಕ್ಸ್ಟ್ರೀಮ್ ರೈಟಿಸ್ಟ್, ಇನ್ನೊಂದು ಕಡೆ ಎಕ್ಸ್ಟ್ರೀಮ್ ಲೆಫ್ಟಿಸ್ಟ್, ಇವರಿಬ್ಬರನ್ನು ತಿರಸ್ಕರಿಸಿ ನಿಜವಾದ ಆ ಒಂದು ವಚನಾಧ್ಯಯನ ಆಗ್ಬೇಕಂತ ಅನ್ಕೊಂಡಿದ್ದೀನಿ. ಯಾಕಂದ್ರೆ ಇಲ್ಲಿ ಬಹಳ ಸ್ಪಷ್ಟವಾಗಿ ಬ್ರಾಹ್ಮಣ ಪ್ರವಚನಕಾರರು ವಚನ ಸಾಹಿತ್ಯವನ್ನು ಟಾರ್ಗೆಟ್ ಮಾಡಿ ಹಲವಾರು ಸುಳ್ಳುಗಳನ್ನು ಹೇಳ್ತಾ ಹೋಗ್ತಾರೆ. ಈ ಶೈವ ಪಂಡಿತರು ವಚನ, ಯಾಕಂದ್ರೆ ಶೈವ ಪಂಡಿತರಿಗೂ ವಚನದ ನಿಲುವಿಗೂ ಸಾಕಷ್ಟು ವ್ಯತ್ಯಾಸಗಳು ಇದ್ದೇ ಇದಾವೆ. ಹಾಗಾಗಿ ಇವರು ಕೂಡ ವಚನ ಸಾಹಿತ್ಯವನ್ನ ಟಾರ್ಗೆಟ್ ಮಾಡಿ ಅದನ್ನ ಎನ್ಕ್ಯಾಶ್ ಮಾಡ್ಲಿಕ್ಕೆ, ಅದರೊಳಗಿನ ಕೆಲವು ವಿಚಾರಗಳನ್ನ ತಾವು ಎನ್ಕ್ಯಾಶ್ ಮಾಡ್ಲಿಕ್ಕೆ ಅಥವಾ ಅಥವಾ ಅದರ ಅನುಯಾಯಿಗಳನ್ನ ತಮ್ಮ ಕಡೆಗೆ ತಿರ್ಸ್ಕೊಳ್ಳುವಂತಹ ಕೆಲವು ಪ್ರಯತ್ನಗಳನ್ನು ಮಾಡ್ತಾ ಆ ಮಾಡುವ ಉದ್ದೇಶದಿಂದ ಒಂದು, ಇನ್ನೊಂದು ಇವರು ತಾವು ಗಂಟು ಬಿದ್ದಂತ ಸನಾತನ ಹಿಂದೂವಾದ ಏನಿದೆ ಆ ಸನಾತನ ಹಿಂದೂವಾದಕ್ಕೆ ಏನಾದ್ರೂ ಮಾಡಿ ಈ Veerashaiva Lingayatha ಧರ್ಮವನ್ನ ಕಟ್ಟಿ ಹಾಕಬೇಕು ಅನ್ನುವ ಒಂದು ಕೃತಕ ಉದ್ದೇಶದಿಂದ ವಚನದಲ್ಲಿರ್ತಕ್ಕಂಥ ಹಲವಾರು ಸತ್ಯಗಳನ್ನ ಮರೆಮಾಚೋದ್ರಲ್ಲಿ ಇವರು ಕೂಡ ಭಾಜನರಾಗಿದ್ದಾರೆ. ಆದ್ರಿಂದ ಇವರಿಬ್ಬರನ್ನ ಹೊರತುಪಡಿಸಿ ನಿಜವಾದ ವಸ್ತುನಿಷ್ಠ ವಚನಾಧ್ಯಯನ ನಡಿಬೇಕಾಗಿದೆ. ಇಷ್ಟು ಹೇಳ್ತಾ ನಾನು ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.